Hello friends, welcome back to my YouTube channel. So ಮೊದಲನೇ ದಿನ ಬಿಗ್ ಬಾಸ್ ಮನೆ ಹೇಗಿದೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಗೌತಮಿ ಅವರು ಮೊದಲನೇ ದಿನನೇ ಅತ್ತಿದ್ದಾರೆ ಅಂತ ಹೇಳ್ಬೋದು. ಯಾಕೆ ರೀಸನ್ ಅಂತ ಹೋಗಿ ವಿಡಿಯೋ ಚೆಕ್ ಮಾಡಿ, ಫುಲ್ ಡೀಟೇಲ್ಸ್ ಸಿಗುತ್ತೆ. ಅದಾದಮೇಲೆ ಧನರಾಜ್ ಅವ್ರನ್ನ ಕನ್ಸೆಷನ್ ರೂಮ್ಗೆ ಕರೀತಾರೆ ಬಿಗ್ ಬಾಸ್. ಅದಾದಮೇಲೆ ಬಿಗ್ ಬಾಸ್ ವಾಯ್ಸ್ ಕೇಳಿಸ್ತಾ ಇಲ್ಲ ಅಂದ್ಬಿಟ್ಟು ಬಿಗ್ ಬಾಸ್ ಮೈಕ್ನ ಸರಿಯಾಗಿ ಹಾಕೊಳ್ಳಿ ಅಂತ ಧನರಾಜ್ ಅವರು ಬಿಗ್ ಬಾಸ್ಗೆ ಹೇಳ್ತಾರೆ. ಅದಾದಮೇಲೆ ಬಿಗ್ ಬಾಸ್ ಫಸ್ಟು ಇಡೀ ಸೀಸನ್ಗಳೆಲ್ಲ ನೀವೇ ಫಸ್ಟ್ ಟೈಮ್ ಹೇಳಿದ್ದು ಬಿಗ್ ಬಾಸ್ಗೆ ಮೈಕ್ ಸರಿಯಾಗಿ ಹಾಕ್ಕೊಳ್ಳಿ ಅಂತ ಹೇಳಿದಾಗ ಧನರಾಜ್ ಅವರು ಹೌದಾ, thank you big boss ಅಂತ ಹೇಳ್ಬಿಟ್ಟು ಒಂಥರ ಏನೋ ಒಂಥರ ಫೇಸ್ ಮಾಡ್ಕೊಂಡು ಹೇಳ್ತಾರೆ. ಅದು ಒಂದು ನಗು ತರುತ್ತೆ. ಹಾಗೆಯೇ ಸುದೀಪ್ ಸರ್ ನಿಮ್ಗೇನೋ ಒಂದು ಮಾತು ಹೇಳಿದ್ರು ನೆನ್ಪು ಮಾಡ್ಕೊಳ್ಳಿ ಅಂತ ಹೇಳಿದಾಗ ಸುದೀಪ್ ಸರ್ ನೀವು ಜಿಂಕೆ ಥರ ಇರಬೇಕು ಅಂತ ಹೇಳ್ತಾರೆ. ಅದಾದಮೇಲೆ ಧನರಾಜ್ ಅವರು ಖುಷಿಪಟ್ಟು ಓ ಗ್ರೇಟ್ ನಾನು ಅಂತ ಅನ್ಕೋತಾರೆ. ಸೊ ಅದಾದಮೇಲೆ ಬಿಗ್ ಬಾಸ್ ಅವರು ಒಂದು ಲೆಟರ್ನ ಮನೆಯವ್ರಿಗೆಲ್ಲ ಓದಿ ತಿಳಿಸಿ ಅಂತ ಹೇಳ್ತಾರೆ. ಸೊ ಲೆಟರ್ನ ತಗೊಂಡು ಧನರಾಜ್ ಅವರು ಹೋಗ್ಬೇಕಾದ್ರೆ ಬಿಗ್ ಬಾಸ್ ಅವರು ಹೇಳ್ತಾರೆ, ನೀವು ಜಿಂಕೆ ಥರ ಹೋಗಿ ಇದನ್ನು ಓದಬೇಕು ಅಂತ ಹೇಳಿದಾಗ ಧನರಾಜ್ ಅವ್ರಿಗೆ ನಗು ಬರುತ್ತೆ. ಸೊ ಅದಾದಮೇಲೆ ಧನರಾಜ್ ಅವರು ಆ ಜಿಂಕೆ ಥರನ ಹೋಗಿ ಅಲ್ಲಿ ಲೆಟರ್ನ ಓದ್ತಾರೆ ಎಲ್ಲರ ಮುಂದೆ. ಸೊ ನೋಡೋಣ ಇವತ್ತಿನ ಎಪಿಸೋಡ್ ಹೇಗಿರುತ್ತೆ ಅಂತ. ನನಗಂತೂ ಸಿಕ್ಕಾಪಟ್ಟೆ ನಗು ಬಂತು. ನಿಮಗೇನು ಅನಿಸ್ತು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆಯೇ ನಿಮ್ಮ ಫೇವ್ರೇಟ್ ಯಾರು ಅಂತಲೂ ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. So thank you so much. Next ವಿಡಿಯೋದಲ್ಲಿ ಸಿಗ್ತೀನಿ.